ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಮುಖ್ಯವಾದ ವಿಷಯಗಳನ್ನು, ಮುಖ್ಯವಾಗಿರುವಂಥದ್ದನ್ನು ನೋಡ್ತಾ ಹೋಗುವ. ಇದರಲ್ಲಿ ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಸಮಾಜಶಾಸ್ತ್ರದ ಪರಿಚಯ, ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಪ್ತಿ, ವಸ್ತು ವಿಷಯ, ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂಥದ್ದು. ಇದರಿಂದ ಒಂದು ಒಂದಾದರೂ ಪ್ರಶ್ನೆಗಳು ಬಂದೇ ಬರುವಂಥದ್ದು, ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು. ಕೆಲವೊಮ್ಮೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯ ಬಗ್ಗೆ ಕೇಳ್ತಾರೆ, ಇನ್ನು ಕೆಲವೊಮ್ಮೆ ವ್ಯಾಪ್ತಿಯ ಬಗ್ಗೆ, ಇನ್ನು ಕೆಲವೊಮ್ಮೆ ವಸ್ತು ವಿಷಯದ ಬಗ್ಗೆ. ಇವಿಷ್ಟನ್ನು ಸರಿಯಾಗಿ ತಿಳ್ಕೊಳ್ಳಿ. ನನ್ನ ಹಳೆಯ ವಿಡಿಯೋದಲ್ಲಿ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ವ್ಯಾಪ್ತಿ, ವಸ್ತು ವಿಷಯವನ್ನು ಸರಿಯಾಗಿ ವಿವರಿಸಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಅದಾದ ನಂತರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಮೂಲ ಪುರುಷರು ಏನೆನ್ನುತ್ತಾರೆ, ಅದರಲ್ಲಿ ತುಂಬ ಜನ ಸಮಾಜಶಾಸ್ತ್ರಜ್ಞರ ಬಗ್ಗೆ ಇದೆ, ಅದು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಇದು ಬ್ಲಾಕ್ ಒಂದರಲ್ಲಿ ಬಂದಿರುವಂಥದ್ದು. ಬ್ಲಾಕ್ ಎರಡರಲ್ಲಿ ಸಾಮಾಜಿಕ ಗುಂಪು ಇರ್ಬೋದು, ಸಾಮಾಜಿಕ ಅಂತಸ್ತು ಮತ್ತು ಪಾತ್ರ ಕೂಡ ತುಂಬಾ ಇಂಪಾರ್ಟೆಂಟ್. ಬ್ಲಾಕ್ ಮೂರರಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತಗಳು, ಇವಿಷ್ಟು ಇಂಪಾರ್ಟೆಂಟ್. ಬ್ಲಾಕ್ ನಾಲ್ಕರಲ್ಲಿ ಅನುವಂಶಿಕತೆ ಓದ್ಕೊಳ್ಳಿ, ಅಪವರ್ತನೆ, ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು ಹಲವು ಬಾರಿ ಹಲ್ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು ಅಂತ ಹೇಳ್ಬೋದು. ಹಾಗೆ ಸಾಮಾಜಿಕ ಬದಲಾವಣೆಯ ಅಂಶಗಳು ಅಂಶಗಳು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಹಾಗೂ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಸಮಾಜಶಾಸ್ತ್ರದ ಬಗ್ಗೆ ಬರೀಬೇಕಾದರೆ ಸಮಾಜಶಾಸ್ತ್ರದ ಅರ್ಥವನ್ನು ನೀವು ಒಂದು ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೀರಿ ಅಂತಾದರೆ ಸಮಾಜಶಾಸ್ತ್ರದ ಅರ್ಥವನ್ನು ಬ ಬರ್ಕೊಳ್ಳಿ. ಅದಾದ ನಂತರ ವ್ಯಾಪ್ತಿಯಲ್ಲಿ ಔಪಚಾರಿಕ ಪಂಥ ಮತ್ತು ಔಪಚಾರಿಕ ಪಂಥ ಅಂತ ಬರುವಂಥ ವಿಷಯವನ್ನು ಎರಡು ಪಾಯಿಂಟ್ಸ್ ಅದರಲ್ಲಿ ಬರ್ಕೊಳ್ಳಿ. ಅದಾದ ನಂತರ ಸಮಾಜಶಾಸ್ತ್ರದ ವಸ್ತು ವಿಷಯದಲ್ಲಿ ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಮಾನವಶಾಸ್ತ್ರ, ನ್ಯಾಯಶಾಸ್ತ್ರ ಇವು ಸಮಾಜಶಾಸ್ತ್ರದ ವಸ್ತು ವಿಷಯಗಳು. ಅಂದರೆ ಯಾವೆಲ್ಲ ವಿಷಯಗಳು ಯಾವೆಲ್ಲ ವಿಷಯಗಳಲ್ಲಿ ಸಮಾಜಶಾಸ್ತ್ರವನ್ನು ಬಳಸಲಾಗಿದೆ, ಒಳಗೊಂಡು ಒಳಗೊಂಡಿದೆ ಎನ್ನುವಂಥದ್ದನ್ನೆಲ್ಲ ಹೇಳುವಂಥದ್ದು ವಸ್ತು ವಿಷಯ. ಇನ್ನು ಪ್ರಾಮುಖ್ಯತೆಯ ಬಗ್ಗೆ ಹೇಳುವಾಗ ಅದರಲ್ಲಿ ಕೂಡ ಒಂದು ಐದು ಪಾಯಿಂಟ್ಸ್ ಇದೆ. ಸಮಾಜಶಾಸ್ತ್ರವು ಜ್ಞಾನವನ್ನು, ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ಸಿಗುವಂತೆ ಮಾಡ್ತದೆ. ಅದು ನಮಗೆ ಒಂದು ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ. ಅದಾದ ಮೇಲೆ ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶನ ದೃಷ್ಟಿಕೋನವಾಗಿದೆ. ಭೌತಿಕ ಸಾಧನವಾಗಿ ಸಮಾಜಶಾಸ್ತ್ರ ಆಮೇಲೆ ನಮಗೆ ಸ್ವಜ್ಞಾನವನ್ನು, ನಾವೆಲ್ಲರೂ ಒಂದೇ ಎನ್ನುವಂತಹ ಸಹಿಷ್ಣುತೆಯ ಭಾವನೆಯನ್ನು ಮೂಡಿಸ್ತದೆ ಎನ್ನುವಂಥದ್ದನ್ನು, ಹಾಗೆಯೇ ಅದೊಂದು ಪ್ರಾಯೋಗಿಕ ಮೌಲ್ಯ ಅಂತ ತಿಳಿಸುವಂಥದ್ದನ್ನು ಸಮಾಜಶಾಸ್ತ್ರದಲ್ಲಿ ತಿಳಿಸ್ತದೆ. ಇನ್ನು ನೋಡಿದರೆ ಇನ್ನು ಪುಟ ಸಂಖ್ಯೆ ಇದೆಲ್ಲ ಯಾವುದು ಬೇಡ. ಇದಾದ ನಂತರ ನಾವು ಓದಬೇಕಾದದ್ದು ಸೀದಾ ಮೂಲ ಪುರುಷರು ಏನಂತಾರೆ ಅಂತ ನೋಡಬೇಕು. ಅಗಸ್ಟ್ ಕಾಮ್ಟ್ ಅಗಸ್ಟ್ ಕಾಮ್ಟರ ಬಗ್ಗೆ ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ, ನೋಡ್ಕೊಳ್ಳಿ. ಅವರದು ಮುಖ್ಯವಾಗಿ ಮೂರು ಹಂತಗಳ ನಿಯಮವನ್ನು ಓದ್ಕೊಳ್ಳೇಬೇಕು. ಅಗಸ್ಟ್ ಕಾಮ್ಟ್ ಅಂತ ಬಂದ ಕೂಡಲೇ ನಾವು ಅವರ ಮೂರು ಹಂತಗಳ ನಿಯಮವನ್ನು ಬರಿಬೇಕು. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವ ಹಂತ. ಅಂದರೆ ಮೊದಲ ಹಂತದಲ್ಲಿ ನಾನೀಗ ಸ್ವಲ್ಪ ಸ್ವಲ್ಪ ವಿವರಿಸ್ತಾ ಹೋಗ್ತೇನೆ. ನನ್ನ ತುಂಬ ಹಳೆಯ ವಿಡಿಯೋ, ಓಲ್ಡೆಸ್ಟ್ ವಿಡಿಯೋ, ಓಲ್ಡೆಸ್ಟ್ ಆ ಒಂದು ಆಪ್ಷನ್ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿದರೆ ಆರಂಭದಲ್ಲಿ ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಬಗ್ಗೆ ತಿಳಿಸಿದ್ದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಅದು ನೋಡಿ. ಇದು ಮೂರು ಹಂತಗಳ ನಿಯಮ ಮುಖ್ಯವಾಗಿ ನಾನು ಹೇಳ್ತಾ ಇರುವಂಥದ್ದು. ಅಂದರೆ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಅವನು ಏನು ಯೋ ಏನು ಯೋಚನೆ ಮಾಡಿದ ಅಂದರೆ, ಎಲ್ಲದರಲ್ಲೂ ಕೂಡ ದೇವರಿದ್ದಾನೆ, ಎಲ್ಲವನ್ನೂ ಕೂಡ ಅವನು ದೇವರನ್ನೇ ಆಲೋಚನೆ ಮಾಡುವಂಥದ್ದು. ವಸ್ತು ದೇವರಾತ ದೇವರ ಆರಾಧನೆ ಮಾಡುವುದು, ಬಹುದೇವತಾ ಆರಾಧನೆ ಮಾಡುವುದು, ಏಕದೇವತಾ ಆರಾಧನೆಯನ್ನು ಮಾಡ್ತಾ ಇದ್ದ. ಎರಡನೇ ಹಂತಕ್ಕೆ, ಅಮೂರ್ತ ಹಂತಕ್ಕೆ ಬಂದಾಗ ಅವನಿಗೆ ಅನಿಸಿತು, ಅವರವರ ಯೋಚನೆ ಶಕ್ತಿಗೆ ತಕ್ಕಂತೆ ದೇವರನ್ನು ಪೂಜೆ ಮಾಡುವಂಥದ್ದು, ಎಲ್ಲದರಲ್ಲೂ ಕೂಡ ದೇವರಿದ್ದಾನೆ, ಅದನ್ನೇ ನೀನು ಅಂದರೆ ಒಬ್ಬ ಮೂರ್ತಿಯನ್ನು ಮಾತ್ರ ಪೂಜೆ ಮಾಡುವಂಥದ್ದಲ್ಲ, ಎಲ್ಲ ವಸ್ತುವಿನಲ್ಲಿ ದೇವರಿದ್ದಾನೆ ಎಂಬುದನ್ನು ನಂಬಲಿಕ್ಕೆ ಆರಂಭ ಮಾಡಿದ. ವಾಸ್ತವದ ಹಂತದಲ್ಲಿ ಅವನಿಗೆ ವಾಸ್ತವದ ಬಗ್ಗೆ ಗೊತ್ತಾಯಿತು. ಆವಾಗ ಅವರವರ ಯೋಚನೆಗೆ ತಕ್ಕಂತೆ ಅವರು ಪೂಜೆಯನ್ನು ಮಾಡುವಂಥದ್ದು ಎನ್ನುವಂಥದ್ದನ್ನು ಇಲ್ಲಿ ವೈಜ್ಞಾನಿಕ ನಿಯಮಗಳನ್ನು ಯೋಚನೆ ಮಾಡುವಂಥದ್ದನ್ನು ಹೇಳಿದ. ಹಾಗೆಯೇ ಮೊದಲನೇ ಹಂತದಲ್ಲಿ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಇದ್ದವರು ಪುರೋಹಿತರು, ಸೈನಿಕರು ಪ್ರಭುತ್ವವನ್ನು ಸಾಧಿಸಿದರು. ಎರಡನೇ ಅಮೂರ್ತ ಹಂತಕ್ಕೆ ಬಂದಾಗ ಚರ್ಚ್ ಮ್ಯಾನ್ಗಳು, ವಕೀಲರು ಪ್ರಭುತ್ವ ಸಾಧಿಸಿದರು. ಮೂರನೇ ಹಂತ ವಾಸ್ತವದ ಹಂತದಲ್ಲಿ ಕೈಗಾರಿಕೋದ್ಯಮಿಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವ ಸಾಧಿಸಿರುವಂಥದ್ದು. ಈ ಮೂರು ಹಂತಗಳನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಹರ್ಬರ್ಟ್ ಸ್ಪೆನ್ಸರ್ ಹರ್ಬರ್ಟ್ ಸ್ಪೆನ್ಸರ್ ಅವರು ಹೇಳಿರುವಂತಹ ಮುಖ್ಯವಾದ ಪಾಯಿಂಟ್ಸ್ ಅಂದರೆ ಜೈವಿಕ ಸಾದೃಶ್ಯತೆ ಮತ್ತು ವಿಕಾಸಾತ್ಮಕ ಸಿದ್ಧಾಂತ ಮತ್ತು ಸಾಮಾಜಿಕ ಡಾರ್ವಿನ್ವಾದ. ಒಟ್ಟು ಮೂರು ಪಾಯಿಂಟ್ಸ್ ಇದರಲ್ಲಿಯೂ ಕೂಡ ಹರ್ಬರ್ಟ್ ಸ್ಪೆನ್ಸರ್ ಅವರ ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ. ಜೈವಿಕ ಸಿದ್ಧ ಅದಾದ ನಂತರ ಅವರ ರಾಜ್ ರಾಜ್ಯದ ಅಭಿವೃದ್ಧಿಯನ್ನು ಮಾಡ್ತಾ ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ ಎನ್ನುವಂಥದ್ದನ್ನು ಕೂಡ ಅವರು ಮಾಡಿರುವಂಥದ್ದನ್ನು ತಿಳಿಸಬಹುದು. ಕೈಗಾರಿಕಾ ರಾಜ್ಯದಲ್ಲಿ ಕೈಗಾರಿಕೆಗಳ ಬಗ್ಗೆ, ಸೈನಿಕ ರಾಜ್ಯದಲ್ಲಿ ಎಲ್ಲ ಸೈನಿಕರೇ ಹೆಚ್ಚು ನೋಡಿಕೊಳ್ಳುವಂಥದ್ದು, ನೈತಿಕ ರಾಜ್ಯದಲ್ಲಿ ನೈತಿಕತೆಯನ್ನು ಇರುವಂತಹ ಒಂದು ಬ ವಿಷಯ ಬಗ್ಗೆ ಹೇಳ್ತಾ ಹೋಗುವಂಥದ್ದು. ಯಾವುದೇ ಒಂದು ವಿಷಯ ಆಗಿರ್ಬೋದು ಸ್ನೇಹಿತರೆ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಒಂದು ಸ್ವಲ್ಪ ಆ ಒಂದು ಟಾಪಿಕ್ನ ಬಗ್ಗೆ ಒಂದೆರಡು ಮೂರು ಲೈನ್ಗಳು ನಿಮಗೆ ವಿಷಯ ಗೊತ್ತಾದರೆ ಅಥವಾ ಒಂದೆರಡು ಮೂರು ಪಾಯಿಂಟ್ಸ್ಗಳು ನಿಮಗೆ ಗೊತ್ತಾದರೆ ಆ ಪಾಯಿಂಟ್ಸನ್ನೇ ವಿವರಿಸ್ತಾ ಹೋಗಿ, ಅಷ್ಟೇ ಇರುವಂಥದ್ದು. ಈಗ ಸಮಾಜಶಾಸ್ತ್ರ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಇತಿಹಾಸದಲ್ಲಿ ನಾನು ಹೇಳುವಂಥದ್ದು ಕನ್ನಡ ಮತ್ತು ಇಂಗ್ಲೀಷ್ ಬೇರೆ ವಿಷಯಕ್ಕೆ ಬರ್ತದೆ. ಅದರಲ್ಲಿ ಅದರಲ್ಲಿ ಇರುವಂತಹ ಕತೆಗಳನ್ನು ಇಂಗ್ಲೀಷ್ ಮತ್ತು ಕನ್ನಡವನ್ನು ನೋಡಿದರೆ ಕಥೆಗಳನ್ನು ಓದ್ಕೊಂಡು ಆ ಕತೆಗಳನ್ನೇ ವಿವರಿಸಿದರೆ ಆಯಿತು. ಇಲ್ಲಿ ಹಾಗಲ್ಲ, ಇಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿ ಬರಿತಾ ಹೋಗಬೇಕು. ನೀವು ಈಗ ಎಮಿಲೆ ಡರ್ಕಿಮ್ ಬಗ್ಗೆ ಓದ್ತಾ ಇದ್ದೀರಿ. ಎಮಿಲೆ ಡರ್ಕಿಮನ್ನು ಏನು ಹೇಳಿದ ಎನ್ನುವಂಥದ್ದು. ಎಮಿಲೆ ಡರ್ಕಿಮ್ ಅವರು ಮುಖ್ಯವಾಗಿ ಆತ್ಮಹತ್ಯೆ ಸಿದ್ಧಾಂತವನ್ನು ವಿವರಿಸುವಂಥವರು. ಆತ್ಮಹತ್ಯೆ ಸಿದ್ಧಾಂತ ಇವರ ಮುಖ್ಯ ಒಂದು ಸಿದ್ಧಾಂತವಾಗಿರುವಂಥದ್ದು. ಯಾಕೆ ಅವರು ಆತ್ಮಹತ್ಯೆ ಸಿದ್ಧಾಂತವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅದರಲ್ಲಿ ಬೇರೆ ಬೇರೆ ಆತ್ಮಹತ್ಯೆ, ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತದ ಆತ್ಮಹತ್ಯೆ, ವೈಪರೀತ್ಯದ ಆತ್ಮಹತ್ಯೆ ಎಲ್ಲ ಅವರು ತಿಳಿಸ್ತಾ ಹೋಗ್ತಾರೆ. ಅಂದರೆ ಸ್ವಾಭಿಮಾನಕ್ಕೆ ಅವನು ನಾನು ಸ್ವಾಭಿಮಾನದಲ್ಲಿ ಬದುಕಬೇಕು, ಆದರೂ ಕೂಡ ನನಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು. ಬೇವರ ಬೇರೆಯವರ ಹಿತಕ್ಕೋಸ್ಕರ ಅವನು ಚೆನ್ನಾಗಿರಬೇಕು, ಆದ ಕಾರಣ ನಾನು ಆತ್ಮಹತ್ಯೆ ಮಾಡುವಂಥದ್ದು ಹೇಳುವಂಥದ್ದು. ವೈಪರೀತ್ಯಕ್ಕೆ ಅಂದರೆ ಆ ಒಂದು ವಿಷಯಕ್ಕೆ ಸಿಲುಕಿ ಆತ್ಮಹತ್ಯೆಯನ್ನು ಮಾಡುವಂಥದ್ದು, ಯಾವುದೋ ಒಂದು ಶೋಚನೀಯ ಪರಿಸ್ಥಿತಿ ಉಂಟಾದಾಗ ಆತ್ಮಹತ್ಯೆಯನ್ನು ಮಾಡುವಂಥದ್ದು ಎನ್ನುವಂಥ ಪಾಯಿಂಟ್ಸ್ ಬರ್ತದೆ. ಎಮಿಲಿ ಡರ್ಕಿಮ್ನವರ ಬಗ್ಗೆ ಬಂದಾಗ ಆತ್ಮಹತ್ಯೆ ಸಿದ್ಧಾಂತವನ್ನು ತಗೊಂಡು ಅದನ್ನು ಬರೀರಿ. ಒಂದು ಮೂರು ಪಾಯಿಂಟ್ಸ್ ನಿಮಗೆ ಸಿಕ್ಕಿದ್ ಸಿಕ್ಕಿದರೆ ಆ ಮೂರು ಪಾಯಿಂಟ್ಸನ್ನು ಕೂಡ ಮೂರು ಪೇಜಿಗೆ ಹೆಡ್ ಮೇಲೆ ಮೇಲೆ ಆ ಮೇಯ್ನ್ ಪಾಯಿಂಟ್ಸ್ಗಳನ್ನು ಬರಿತಾ ಬರಿತಾ ಆ ಮೂರು ಪಾಯಿಂಟ್ಸನ್ನು ಮೂರು ಪೇಜ್ಗಳಷ್ಟು ಬರಿತಾ ಹೋಗ್ಬೋದು. ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ಇಷ್ಟೇ ಇರುವಂಥದ್ದು. ಈಗ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತು ಆ ಪಾಯಿಂಟ್ಸ್ಗಳನ್ನೇ ಬರೆಯುವಂಥದ್ದು. ಆರಂಭದಲ್ಲಿ ಸ್ವಲ್ಪ ಪರಿಚಯ ಬರೀಬೇಕು, ಅದಾದ ನಂತರ ಆ ಪಾಯಿಂಟ್ಸ್ಗಳನ್ನು ಬರೀಬೇಕು, ಅದಾದ ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಬೇಕು, ಅದಾದ ಕೊನೆಯದಾಗಿ ಮುಕ್ತಾಯವನ್ನು ಸಹ ಕೊಡಬೇಕು. ಇಷ್ಟು ಮಾಡಿದರೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಅಂಕಗಳು ನಮಗೆ ಸಿಗ್ತದೆ. ಕಾರ್ಲ್ ಮಾರ್ಕ್ಸ್ ಬಂದಾಗ ವರ್ಗ ಹೋರಾಟ ಸಿದ್ಧಾಂತವನ್ನು ವಿವರಿಸಬೇಕು. ವರ್ಗ ಹೋರಾಟ ಸಿದ್ಧಾಂತ ಅಂದರೆ ಕೆಲಸ ದುಡಿಮೆ ಮಾಡಿದವರಿಗೆ ಉತ್ತಮ ಕೆಲಸ, ಉತ್ತಮ ಹಣದ ಜೊತೆಗೆ ಅವರಿಗೆ ಉತ್ತಮ ಸ್ಥಾನಮಾನ ಸಿಗಬೇಕು ಅಂತ ಇಲ್ಲಿ ಅವರು ಹೇಳುವಂಥದ್ದು. ಅದರಲ್ಲಿ ಮುಖ್ಯವಾದ ಹಂತಗಳು ಪ್ರಾಚೀನ ಸಮತಾವಾದದ ಹಂತ, ಪುರಾತನ ಸಮಾಜ, ಉಳಿಗಮಾನ್ಯ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದದ ಸಮಾಜ. ಈ ಪಾಯಿಂಟ್ಸ್ಗಳನ್ನು ತಗೊಳ್ಳಿ. ಇನ್ನು ಮ್ಯಾಕ್ಸ್ ವೆಬ್ಬರ ಬಗ್ಗೆ. ಮ್ಯಾಕ್ಸ್ ವೆಬ್ ವೆಬ್ಬರ್ ಅವರು ಹೇಳುವ ಪ್ರಕಾರ ಅವರು ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳ ನಡುವೆ ವ್ಯತ್ಯಾಸಗಳನ್ನು ಗುರುತಿಸಿದ್ದಾರೆ. ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧಾರಿತ ಕ್ರಿಯೆ. ಈ ನಾಲ್ಕು ಸಾಮಾಜಿಕ ಕ್ರಿಯೆಗಳನ್ನು ನೀವು ವಿವರಿಸ್ತಾ ಹೋಗಬೇಕು. ಮ್ಯಾಕ್ಸ್ ವೆಬರ್ ಅವರು ನೈ ನೌಕರಶಾಹಿತ್ವದ ಬಗ್ಗೆ ಹೆಚ್ಚಿನ ಕೊಡುಗೆಯನ್ನು ನೀಡಿದ್ದಾರೆ. ನೋಡಿ ಇಲ್ಲಿ ಮೇನ್ ಮೇನ್ ಪಾಯಿಂಟ್ಸನ್ನು ಈ ರೀತಿ ಗುರುತನ್ನು ಹಾಕ್ಕೊಂಡ್ರೆ ಅಷ್ಟೇ ಪಾಯಿಂಟ್ಸನ್ನು ಕಲಿತ್ರೆ ಸಾಕು. ಮ್ಯಾಕ್ಸ್ ವೆಬರನ್ನು ನೌಕರಶಾಹಿತ್ವಕ್ಕೆ ಮಹತ್ವವನ್ನು ಕೊಟ್ಟಿರುವಂಥದ್ದು. ಸಾಂಪ್ರದಾಯಿಕ ದತ್ತಾಧಿಕಾರ, ವೈಚಾರಿಕ ದತ್ತಾಧಿಕಾರ, ಸೃಜನಶೀಲ ದತ್ತಾಧಿಕಾರ. ಸಾಂಪ್ರದಾಯಿಕ ದತ್ತಾಧಿಕಾರ, ಆಮೇಲೆ ವೈಚಾರಿಕ ದತ್ತಾಧಿಕಾರ, ಆಮೇಲೆ ಸೃಜನಶೀಲ ದತ್ತಾಧಿಕಾರವನ್ನು ವಿವರಿಸುವಂಥದ್ದು.
ಅದರಲ್ಲಿ ಆರಂಭದಲ್ಲಿ ನಾವು ನೋಡಿದಾಗ ನಮಗೇನು ಅನ್ನಿಸ್ತದೆ ಅಂದರೆ, ಅಯ್ಯೋ ಇವರ ಬಗ್ಗೆ ಎಷ್ಟು ವಿಷಯಗಳಿದೆ, ಇದನ್ನು ನಾನು ಹೇಗೆ ಅರ್ಥ ಮಾಡ್ಕೊಳ್ಳೋದು. ಆರಂಭದಲ್ಲಿ ನಾನು ಓದಬೇಕಾದ್ರೂ ಕೂಡ ನನಗೆ ಅನಿಸಿತು, ಇದು ನನಗೆ ಏನೂ ತಲೆಗೆ ಹೋಗ್ತಾ ಇಲ್ಲ, ಯಾವ ವಿಷಯ ವಿಚಾರವೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ. ಒಂದೆರಡು ಮೂರು ಬಾರಿ ಓದಿದಾಗ ನಮಗೆ ಅರ್ಥ ಆಗ್ತದೆ. ನಾವು ಆರಂಭದಲ್ಲಿ ಓದುತ್ತಾ ಓದ್ತಾ ಹೋಗಬೇಕಾದ್ರೆ ಆ ಮುಖ್ಯವಾದ ವಿಚಾರಗಳನ್ನು ಗುರುತನ್ನು ಹಾಕ್ಕೊಳ್ಬೇಕು. ಅದನ್ನೇ ನಾವು ಪಾಯಿಂಟ್ಸ್ ಆಗಿ ತಗೊಂಡು ಬರಿತಾ ಹೋದರೆ ಆಯಿತು. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ವ್ಯತ್ಯಾಸದ ಬಗ್ಗೆ ಬರಿತಾ ಹೋಗಲಿಕ್ಕೆ. ಕೆಲವೊಂದು ವಿಷಯಗಳು ನಮಗೆ ತೀರಾ ಅರ್ಥನೇ ಆಗ್ತಾ ಇಲ್ಲ ಅಂತಂದರೆ ಅದನ್ನು ಬಿಟ್ಟು ಮುಂದೆ ಹೋಗಿ ಸ್ನೇಹಿತರೆ. ಯಾಕಂದರೆ ಆಪ್ಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಕೂಡ ಚಾಯ್ಸ್ ಮಾಡಿ ಕ್ವಶ್ನೆ ಪ್ರಶ್ನೆಗಳು ಬರುವುದರಿಂದ, ಐದು ಪ್ರಶ್ನೆಗಳು ಕೊಟ್ಟರೆ ಅದರಲ್ಲಿ ಮೂರು ಪ್ರಶ್ನೆಗಳನ್ನು ಬರೆಯುವುದರಿಂದ ಚಾಯ್ಸ್ಗಳು ಕೂಡ ಇರೋದರಿಂದ ನಾವೇನು ಮಾಡಬೇಕು, ತೀರಾ ಅರ್ಥ ಆಗ್ತಾ ಇಲ್ಲ, ಏನೂ ತಲೆಗೆ ಹೋಗ್ತಾ ಇಲ್ಲ, ಅದರ ಆನ್ಸರ್ ನಮಗೆ ಬರ್ತಾ ಇಲ್ಲ ಅಂತ ಆದರೆ ಅದನ್ನು ಮುಂದೆ ಹಾಕಬೇಕು. ಅಂದರೆ ಸ್ಕಿಪ್ ಮಾಡಿ ಮುಂದೆ ಹೋಗುವಂಥ ಕೆಲಸಗಳನ್ನು ಮಾಡಬೇಕು. ಆಗ ಅದನ್ನು ಸಮಯ ಇದ್ದರೆ ಮತ್ತೆ ಕೊನೆಯದಾಗಿ ಓದ್ಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ಇಲ್ಲದಿದ್ದರೆ ನಾವು ಒಂದೇ ವಿಚಾರದಲ್ಲಿ ಅಲ್ಲಿಯೇ ಬಾಕಿ ಆಗ್ತೇವೆ ಅಥವಾ ಸ್ಟಕ್ ಆಗ್ತೇವೆ ಅಲ್ಲಿಯೇ. ನಮಗೆ ಅದು ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ ಅಂತ ದಿನಪೂರ್ತಿ ಒಂದೇ ಪ್ರಶ್ನೆಯಲ್ಲಿಯೇ ಉಳಿಯುವಂಥದ್ದು ಸಮಯ ಕೂಡ ಇರ್ತದೆ. ಆದ್ದರಿಂದ ನಾವೇನು ಮಾಡಬೇಕು, ಆ ವಿಚಾರದಲ್ಲಿ ಒಂದು ಐಡಿಯಾ ಅಂತ ಹೇಳ್ಬೋದು, ಅಥವಾ ಒಂದು ಹೊಸ ಯೋಚನೆ ನಾನು ಕಂಡುಕೊಂಡದ್ದಂತಂದರೆ, ಯಾವ ವಿಚಾರ ನಮಗೆ ಆ ದಿವಸಕ್ಕೆ ಆ ಸಮಯಕ್ಕೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ ಬಿಟ್ಟು ಮುಂದೆ ಹೋಗುವಂಥದ್ದು, ಅಂದರೆ ಬೇರೆ ಪ್ರಶ್ನೆಯನ್ನು ತಗೊಳ್ಳುವಂಥದ್ದು, ಬೇರೆ ಪಾಠವನ್ನು ಓದುವಂತಹ ಕೆಲಸವನ್ನು ಮಾಡಬೇಕು. ಆ ರೀತಿಯಾಗಿ ಮಾಡಿದರೆ ಬೇರೆ ಉಳಿದಂಥದ್ದು ಕಲಿತ ನಂತರ ಕೊನೆಯದಾಗಿ ಅದನ್ನು ತಗೊಂಡಾಗ ಕೆಲವೊಮ್ಮೆ ಸಡನ್ನಾಗಿ ಅದು ನಮ್ಮ ತಲೆಗೆ ಹೋಗ್ತದೆ. ಇಲ್ಲದಿದ್ದರೆ ಒಂದು ದಿವಸ ಇಡೀ ಒಂದೇ ಪ್ರಶ್ನೆಯಲ್ಲಿ ಮುಳುಗಿ ಹೋಗ್ತೇವೆ, ಒಂದೇ ಪ್ರಶ್ನೆಯಲ್ಲಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳಿ ಒಂದೇ ಪ್ರಶ್ನೆಯಲ್ಲಿ ಬಾಕಿ ಆಗುವಂತಹ ಇದಾಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಇನ್ನು ನೋಡಿ, ತೊಂಬತ್ತಾರನೇ ಪುಟ ಸಂಖ್ಯೆ, ಸಮುದಾಯಕ್ಕೆ ಬಂದೆವು. ಸಮುದಾಯ ಸಮುದಾಯ ಅಂದರೆ ಏನು? ನಮ್ಮ ಸುತ್ತಲೂ ಮುತ್ತಲು ಇರುವಂತಹ ಒಂದು ಗುಂಪು, ಸದಸ್ಯರ ಒಂದು ಗುಂಪೇ ಸಮುದಾಯ. ಅದೊಂದು ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು. ಈಗ ನಾವು ನಮ್ಮ ಮನೆಯವರು ಅಥವಾ ನಮ್ಮ ಒಂದು ಸುತ್ತಮುತ್ತಲಿನವರು ಅಂತ ಇಟ್ಕೊಳ್ಳುವ, ಆ ಒಂದು ಸದಸ್ಯರೆಲ್ಲ ಸೇರಿ ಅವಕ್ಕೆ ಅವರಿಗೆ ನಾವೇನು ಹೇಳ್ತೇವೆ, ಅದೊಂದು ಸಮುದಾಯ ಅಂತ ಹೇಳುವಂಥದ್ದು ಕಾಣ್ಬೋದು. ಸಮುದಾಯದ ಗುಣಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದರಲ್ಲಿ ಪಾಯಿಂಟ್ಸ್ಗಳಿದೆ: ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ. ಒಟ್ಟು ನಾಲ್ಕು ಪಾಯಿಂಟ್ಸ್ಗಳಿದೆ, ಸರಿಯಾಗಿ ಕಲ್ತುಕೊಳ್ಳಿ. ಒಂದು ಸಮುದಾಯ ಅಂದರೆ ಒಂದು ಕುಟುಂಬ, ನಮ್ಮ ಒಂದು ಸುತ್ತಮುತ್ತಲು ಭೂಪ್ರದೇಶದಲ್ಲಿ ವಾಸಿಸುವಂಥ ಒಂದು ಜನರು, ಅಲ್ಲಿ ಒಂದು ಪ್ರದೇಶ ಅಂತ ಇರ್ತದಲ್ವ. ಈಗ ನಾವೇ ಒಂದು ವಾಸ ಮಾಡುವಂಥ ಮನೆ, ನಮ್ಮ ಸುತ್ತಮುತ್ತಲಿರುವಂಥದ್ದು ಒಂದು ಪ್ರದೇಶ. ಆಮೇಲೆ ಅದು ಒಂದು ಸಾದೃಶ್ಯವಾಗಿರುವಂಥ ಒಂದು ಸನ್ನಿವೇಶ, ಅಂದರೆ ಒಂದು ಒಂದೇ ಕಡೆ ವಾಸ ಮಾಡುವಂಥ ಜನರ ಗುಂಪು ಆಗಿರ್ತದಲ್ಲ, ಅದು ಸಮುದಾಯ. ಅಲ್ಲಿ ಶಾಶ್ವತ ಗುಣಲಕ್ಷಣವೆಂದರೆ ಸಾದೃಶ್ಯವಾಗಿರುವಂಥ ಕಾಣುವಂಥದ್ದು. ಅಲ್ಲಿ ಸಂಪ್ರದಾಯಗಳೆಲ್ಲ ಆಚರಣೆ ಮಾಡ್ತಾರೆ, ಆಚಾರ ವಿಚಾರಗಳೆಲ್ಲ ಇರ್ತದೆ, ಉಡುಗೆ ತೊಡುಗೆಗಳೆಲ್ಲ ಇರ್ತದೆ, ಅದು ಸಾದೃಶ್ಯವಾಗಿ ಕಾಣುವಂಥದ್ದು. ನಿರ್ದಿಷ್ಟ ಹೆಸರು, ಈಗ ನಮ್ಮ ಒಂದು ಸಮುದಾಯಕ್ಕೆ ನಮ್ಮದೇ ಆದ ಒಂದು ಹೆಸರುಗಳಿರ್ತದೆ. ಈಗ ಒಂದು ಈಗ ಅವರು ಒಂದು ಸಮುದಾಯದವರು, ಈ ಒಂದು ಸಮುದಾಯದವರು ಅಂತ ನಾವು ಹೇಳ್ತೇವಲ್ಲ, ಆ ಒಂದು ನಿರ್ದಿಷ್ಟ ಹೆಸರುಗಳಿರ್ತದೆ. ಸಮುದಾಯದ ಪ್ರಜ್ಞೆ, ಸಮುದಾಯದ ಪ್ರಜ್ಞೆ ಇರ್ತದೆ. ನಮ್ಮ ಒಂದು ಸಮುದಾಯದಲ್ಲಿ ಈ ರೀತಿಯ ಒಂದು ಆಚರಣೆ ನಡಿಬೇಕು ಎನ್ನುವಂಥ ಒಂದು ಸಮುದಾಯ ಸಮುದಾಯದ ಲಕ್ಷಣ ಅಂತ ಹೇಳಿದ ಕೂಡಲೇ ಈ ಎಲ್ಲ ನಾಲ್ಕು ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ. ಸಮುದಾಯ ಅಂದರೆ ಈಗ ಅರ್ಥ ಆಯ್ತಲ್ಲ, ನಾವು ಅಂದರೆ ನಾವು ವಾಸಿಸುವಂತಹ ಒಂದು ಜಾಗ ಇದೆಯಲ್ಲ, ಅದು ಸಮುದಾಯ. ನಮ್ಮ ಸುತ್ತಮುತ್ತಲು ಈಗ ನಾವು ನಮ್ಮ ನೆರೆಕರೆಯವರೆಲ್ಲ ಸೇರಿ ನಮ್ಮ ಅದೇ ಒಂದು ಕುಟುಂಬ ಇದ್ದಾಗ ಅದೊಂದು ಸಮುದಾಯ. ಆ ಒಂದು ಸಮುದಾಯದವರು ಬೇರೆ, ಅಥವಾ ಒಂದು ಬುಡಕಟ್ಟು ಜನರು ಬೇರೆ, ಆದಿವಾಸಿ ಸಮುದಾಯದವರು ಬೇರೆ, ಆ ರೀತಿಯಾಗೆಲ್ಲ ಇರ್ತಾರಲ್ಲ, ಅವರು ಅವರವರ ಸಮುದಾಯದವರು ಒಂದೇ ಕಡೆ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಅದೊಂದು ಪ್ರಾದೇಶಿಕ ಇರುವಂಥದ್ದು, ಸಾದೃಶ್ಯವಾಗಿರುವಂಥದ್ದು, ಅವರದೇ ಆದ ಹೆಸರು ಇರುವಂಥದ್ದು, ಸಮುದಾಯಕ್ಕೊಂದು ಅವರದೇ ಪ್ರಜ್ಞೆ ಇರುವಂಥದ್ದು, ಅದನ್ನೆಲ್ಲ ಕೂಡ ಅದರೊಳಗೆ ಒಳಗೊಂಡಿರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರೀರಿ. ಆಮೇಲೆ ಸಮಾಜ ಮತ್ತು ನಮ್ಮ ಸಮುದಾಯದ ನಡುವೆ ಏನು ವ್ಯತ್ಯಾಸ ಇದೆ ಅಂತ ಕೇಳುವಂಥದ್ದು. ಏನು ವ್ಯತ್ಯಾಸ ಇದೆ ಸಮು ಸಮಾಜ ಮತ್ತು ಸಮುದಾಯ? ಸಮುದಾಯ ಅಂದರೆ ನಮ್ಮ ಒಂದು ಚಿಕ್ಕದಾದ ಜಾಗ, ಸಮಾಜ ಅಂದರೆ ಇಡೀ ದೊಡ್ಡದ ಜಾಗ. ಈ ಸಮಾಜ ಈ ಸಮಾಜ ಅಂತ ಬಂದಾಗ ನಮ್ಮ ಇಡೀ ಸಮಾಜವನ್ನು ಹೇಳುವಂಥದ್ದು. ಯಾಕಂದರೆ ಸಮಾಜ ಎನ್ನುವಂಥದ್ದು ತುಂಬ ತೀರಾ ದೊಡ್ಡದಾದದ್ದು. ಆದರೆ ಸಮುದಾಯ ಅದರದೇ ಆದ ಜನಸಂಖ್ಯೆ, ಒಂದು ಪುಟ್ಟ ಲೆಕ್ಕ ಹಾಕುವಂಥ ಜನಸಂಖ್ಯೆಯನ್ನು ಹೊಂದಿರುವಂಥದ್ದು. ಸಮಾಜ ಅಂದರೆ ಲೆಕ್ಕ ಹಾಕಲೇ ಹಾಕಲಾಗದಂತಹ ಒಂದು ಕುಟುಂಬವೇ ಸಮಾಜ. ಇನ್ನು ಸಮಾಜವು ಅದು ಸಮಾಜ ಎನ್ನುವಂಥದ್ದು ಅಸ್ಪಷ್ಟ, ಕಾಣಲಿ ನಮಗೆ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ, ಅಂದರೆ ಅಷ್ಟು ದೊಡ್ಡ ಸಮಾಜ. ಸಮುದಾಯ ಅಂದರೆ ಕಾಣುವಂಥ ನಮ್ಮ ಒಂದು ನಾಲ್ಕೈದು ಕುಟುಂಬವನ್ನು ಸಮುದಾಯ ಅಂತ ಹೇಳುವಂಥದ್ದು, ಅದು ಸ್ಪಷ್ಟವಾಗಿದೆ. ಆದರೆ ಸಮಾಜ ಅಸ್ಪಷ್ಟವಾಗಿದೆ. ಇಲ್ಲಿ ನೋಡಿ, ಮುಖ್ಯವಾಗಿರುವಂಥದ್ದನ್ನು ಪಾಯಿಂಟ್ಸ್ ಮಾ ಗುರುತನ್ನು ಹಾಕ್ಕೊಂಡಿದ್ದೇನೆ, ಅಂದರೆ ಅಂಡರ್ಲೈನನ್ನು ಮಾಡಿದ್ದೇನೆ, ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಇನ್ನು ಸಮಾಜವು ಸಾರ್ವತ್ರಿಕವಾದದ್ದು, ಆದರೆ ನಮ್ಮ ಸಮುದಾಯ ಎನ್ನುವಂಥದ್ದು ಅದಕ್ಕೆ ಅದರದೇ ಆದ ಪ್ರದೇಶ ಇರ್ತದೆ. ಸಮಾಜಕ್ಕೆ ಪ್ರದೇಶ ಅಂತ ಇಲ್ಲ, ಇಡೀ ಭೌಗೋಳಿಕ ಪ್ರದೇಶವೇ ಅವ ಅದರದ್ದು. ಆದರೆ ಸಮುದಾಯಕ್ಕೆ ಅದರದೇ ಆದ ಪ್ರದೇಶ ಇದೆ. ಸಮಾಜವು ಅನೇಕ ಸಮುದಾಯಗಳನ್ನು ಒಳಗೊಂಡಿದೆ. ಸಮುದಾಯ ಸಮಾಜದ ಒಳಗಡೆ ಇರ್ತದೆ. ಈಗ ನಮ್ಮ ಸಮುದಾಯ ಎಲ್ಲಿದೆ? ಸಮಾಜದ ಒಳಗಡೆ ಇರುವಂಥದ್ದು. ಅದಕ್ಕಿಂತಲೂ ದೊಡ್ಡದಾಗಿರುವಂಥದ್ದು ಸಮಾಜ. ಸಮಾಜವು ತೀರಾ ದೊಡ್ಡದಾಗಿರುವಂಥದ್ದು, ಸಮುದಾಯ ಅದರ ಒಳಗಡೆ ಇರುವಂಥ ಒಂದು ಅಸ್ತಿತ್ವ. ಇನ್ನು ಸಮಾಜದ ವಿಷಯ ನೋಡಿದರೆ ಅದರ ಉದ್ದೇಶ ತೀರಾ ವಿಸ್ತಾರವಾದಂಥ, ಅಂದರೆ ಸಮಾಜ ಅಂದರೆ ದೊಡ್ಡ ಅಲ್ವಾ, ಅದಕ್ಕೋಸ್ಕರ ಅದರ ವಿಚಾರ, ಅದರ ಒಂದು ಉದ್ದೇಶ ತುಂಬ ದೊಡ್ಡದಾಗಿರುವಂಥದ್ದು. ಆದರೆ ಸಮುದಾಯ ಕೆಲವೇ ಜನ, ಕೆಲವು ಮನೆತನ ಇರುವಂಥ ಮನೆಗಳಿರುವಂಥದ್ದಿದ್ದರೆ ಅದರ ಉದ್ದೇಶ ಎಲ್ಲ ಚಿಕ್ಕದಾಗಿರುತ್ತದೆ. ಈ ರೀತಿಯಾಗಿ ಅದನ್ನು ವ್ಯತ್ಯಾಸವನ್ನು ಬರೀತಾ ಹೋದರೆ ಆಯಿತು.
ಇನ್ನು ಇದರಲ್ಲಿ ಬರುವಂಥದ್ದು ಈ ರೀತಿಯಾಗಿ ಓದ್ತಾ ಓದ್ತಾ ಹೋಗಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಇನ್ನೊಂದು ತುಂಬಾ ಮುಖ್ಯವಾದಂಥ ಸಮಾಜಶಾಸ್ತ್ರಜ್ಞ ಟಾಲ್ಕಟ್ ಪಾರ್ಸನ್. ಟಾಲ್ಕಟ್ ಪಾರ್ಸನ್ ಅವರ ಬಗ್ಗೆ ಬರೀರಿ ಅಂತ ಕೇಳ್ತಾರೆ. ಸಾಮಾಜಿಕ ವ್ಯವಸ್ಥೆಯಾಗಿ ಸಮಾಜದ ತಮ್ಮ ತಿಳುವಳಿಕೆಗೆ ಅಮೇರಿಕ ಸಮಾಜಶಾಸ್ತ್ರಜ್ಞರಾದ ಟಾಲ್ಕಟ್ ಪರ್ಸನ್ ಅವರು ಕೊಡುಗೆ ನೀಡ್ತಾರೆ. ಅಂದರೆ ನಮ್ಮ ಈ ಒಂದು ಸಾಮಾಜಿಕ ವ್ಯವಸ್ಥೆಗೆ ಅಮೇರಿಕದ ಸಮಾಜಶಾಸ್ತ್ರಜ್ಞರಾದಂತಹ ಟಾಲ್ಕಟ್ ಪರ್ಸನ್ ಅವರು ಕೂಡ ಅನೇಕ ಕೊಡುಗೆಗಳನ್ನು ನೀಡ್ತಾರೆ. ಸಾಮಾಜಿಕ ವ್ಯವಸ್ಥೆಯ ಒಳಗಡೆ ನಾಲ್ಕು ಉಪವ್ಯವಸ್ಥೆಗಳನ್ನು ಟಾಲ್ಕಟ್ ಪರ್ಸನ್ ಗುರುತಿಸ್ತಾರೆ. ಒಂದು ಸಮಾಜ ಅಂದಮೇಲೆ ಒಂದು ದೊಡ್ಡದಾದ ಸಮಾಜ, ಅದರಲ್ಲಿ ನಾಲ್ಕು ಉಪವ್ಯವಸ್ಥೆಯನ್ನು ಗುರುತಿಸ್ತಾರೆ. ಅದೇನು ಅಂದರೆ ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ವ್ಯವಸ್ಥೆ, ವ್ಯಕ್ತಿತ್ವ ವ್ಯವಸ್ಥೆ, ಜೈವಿಕ ವ್ಯವಸ್ಥೆ. ನಾಲ್ಕು ವ್ಯ ಒಂದು ಸಮಾಜ, ಇಡೀ ಸಮಾಜದಲ್ಲಿ ನಾಲ್ಕು ಉಪವ್ಯವಸ್ಥೆಯನ್ನಾಗಿ ಅವರು ಗುರುತಿಸಿರುವಂಥದ್ದು. ಅದು ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ವ್ಯವಸ್ಥೆ, ವ್ಯಕ್ತಿತ್ವ ವ್ಯವಸ್ಥೆ, ಜೈವಿಕ ವ್ಯವಸ್ಥೆ ಎನ್ನುವಂಥದ್ದು. ಸಾಮಾಜಿಕ ವ್ಯವಸ್ಥೆ ವ್ಯಕ್ತಿಗಳ ಐಕ್ಯತೆ, ಸಮಾಜ ಸಾಮೂಹಿಕ ಜೀವನ. ಸಾಂಸ್ಕೃತಿಕ ವ್ಯವಸ್ಥೆ ಅಲ್ಲಿ ಒಂದು ಮಾದರಿ ಸಲಹುವಿಕೆ, ಬಿಗು ವ್ಯವಸ್ಥಾಪಕ ನಿರ್ವಹಣೆ, ಅದೆಲ್ಲ ಒಂದು ಸಾಂಸ್ಕೃತಿಕ ವ್ಯವಸ್ಥೆ. ಟಾಲ್ಕಟ್ ಪರ್ಸನ್ ಅವರು ಬಂದಾಗ ಸಮಾಜದ ವ್ಯವಸ್ಥೆಯೊಳಗೆ ನಾಲ್ಕು ಉಪವ್ಯವಸ್ಥೆಯನ್ನು ವಿಂಗಡಿಸಿದ್ದಾರೆ ಎನ್ನುವಂಥದ್ದನ್ನು ಹಾಕಿ ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ವ್ಯವಸ್ಥೆ, ವ್ಯಕ್ತಿತ್ವ ವ್ಯವಸ್ಥೆ, ಜೈವಿಕ ವ್ಯವಸ್ಥೆ ಇವುಗಳನ್ನು ವಿವರಿಸ್ತಾ ಹೋಗಬೇಕು. ಇನ್ನು ಇನ್ಯಾವುದು ಇಂಪಾರ್ಟೆಂಟ್ ಬರ್ತದೆ ಇದರಲ್ಲಿ ನೋಡಿ, ಗುಂಪು ಕಾರ್ಯ ಹತ್ತು ಅಂಕಕ್ಕೂ ಬಂದಿದೆ, ಐದು ಅಂಕಕ್ಕೂ ಬಂದಿದೆ. ಗುಂಪು ಕಾರ್ಯ, ಗುಂಪು ಕಾರ್ಯ ಅಂದರೆ ಒಂದು ಗುಂಪನ್ನು ಮಾಡಿಕೊಂಡು ಕೆಲಸಗಳನ್ನು ಮಾಡುವಂಥದ್ದು. ಈಗ ನಾನು, ನೀವು ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯಗಳನ್ನು ಮಾಡುವಂಥದ್ದು ಸಾಮಾಜಿಕ ವ್ಯವಸ್ಥೆಯ ಕಾರ್ಯಗಳು. ಅಥವಾ ಒಂದು ಗುಂಪಿನಲ್ಲಿ ಕನಿಷ್ಠ ಇಬ್ಬರು ವ್ಯಕ್ತಿಗಳಿದ್ದುಕೊಂಡು ಆ ಇಬ್ಬರು ಸೇರಿ ಒಂದು ಕಾರ್ಯವನ್ನು ನೆರವೇರಿಸುವಂಥದ್ದನ್ನು ಗುಂಪು ಕಾರ್ಯ ಅಂತ ಹೇಳುವಂಥದ್ದು. ಆ ಗುಂಪು ಕಾರ್ಯ, ಗುಂಪು ಕಾರ್ಯದಲ್ಲಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಬೇರೆ ಬೇರೆ ಗುಂಪುಗಳು, ಆಧಾರ ಗುಂಪುಗಳು, ಇಲ್ಲಿ ಗುಂಪು ನೋಡಿ, ಗುಂಪು ಕಾರ್ಯಗಳಲ್ಲಿ ಗುಂಪುಗಳ ನಿಮಿತ್ತ ಸಾಧಕ ಪಾತ್ರ, ಗುಂಪುಗಳಲ್ಲಿನ ಅಭಿವ್ಯಕ್ತ ಅಭಿವ್ಯಕ್ತತೆ, ಗುಂಪುಗಳ ಪ್ರೋತ್ಸಾಹಕ ಪಾತ್ರ, ಅದು ಮೂರು ಬರುವಂಥದ್ದನ್ನು ಕಾಣ್ಬೋದು ಗುಂಪು ಅಂತ ಹೇಳಿದ ಕೂಡಲೇ. ಅಂದರೆ ಇಲ್ಲಿ ಸಮಾಜಶಾಸ್ತ್ರದಲ್ಲಿ ಜನರಲ್ ಆಗಿರುವಂಥ ವಿಷಯ, ಈಗ ನಾವು ನೀವು ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಒಂದು ಗುಂಪನ್ನು ಮಾಡಿ ನಂತರ ಸಾಮಾಜಿಕ ಕೆಲಸಗಳನ್ನು ಮಾಡುವಂಥದ್ದಿರ್ಬೋದು, ಅಥವಾ ಇನ್ಯಾವುದೇ ವಿಚಾರದ ಕೆಲಸಗಳನ್ನು ಮಾಡುವಂಥದ್ದನ್ನು ಹೇಳ್ಬೋದು. ಅದನ್ನು ಗುಂಪು ಕಾರ್ಯ ಅಂತ ಹೇಳುವುದು. ಇನ್ನು ಇದರಲ್ಲಿ ಹಾಂ ನೋಡಿ, ಪುಟ ಸಂಖ್ಯೆ ನೂರ ಅರವತ್ತರ ಅಂತಸ್ತು ಅಂತಸ್ತು ಮತ್ತು ಪಾತ್ರ ತುಂಬಾ ಮುಖ್ಯವಾಗಿರುವಂಥದ್ದನ್ನು ಕಾಣ್ಬೋದು. ನಿಮಗೆ ನಾನು ಹೇಳಿದ್ದೆ ಅಲ್ವಾ, ಪಾಯಿಂಟ್ಸನ್ನು ಒಂದು ಪೇಪರ್ ತಗೊಂಡು ಅದರಲ್ಲಿ ಒಂದು ಪ್ರಶ್ನೆಯನ್ನು ಬರೆದು ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ ಅಂತ. ನಾನು ಯಾವ ರೀತಿ ಮಾಡಿ ಓದಿದ್ದೆ ಎನ್ನುವಂಥದ್ದನ್ನು ಕೇಳ್ತಾ ಇದ್ದೆ ನೋಡಿ, ನಾನು ಈ ರೀತಿ ಮಾಡಿದ್ದೆ ನೋಡಿ. ಅಪವರ್ತನೆಯ ವಿಧಗಳು ಅಂತ ಹೇಳುವಂಥದ್ದು, ಅದರ ಪಾಯಿಂಟ್ಸನ್ನು ಈ ರೀತಿ ಬರೆಯುವಂಥದ್ದು. ಅಪವರ್ತನೆಯ ಸುಗಮಗೊಳಿಸುವ ಅಂಶ ಅಂತ ಬರೆಯುವಂಥದ್ದು, ಅದರ ಎಲ್ಲ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ ಅಂತ ಬರೆಯುವಂಥದ್ದು, ಅದರ ಪಾಯಿಂಟ್ಸ್ ಬರೆಯುವಂಥದ್ದು. ಇನ್ನು ಸಮುದಾಯದ ಲಕ್ಷಣಗಳು ಅಂತ ಬರೆದು ಬರೀ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ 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 ಹೋಗ್ತಿದ್ದೆ. ಇದೆಲ್ಲ ಬರೆದಾದ ನಂತರ ಈ ಪೇಪರನ್ನು ಹಿಡ್ಕೊಂಡು ಓದುವಂಥದ್ದು. ಅಪವರ್ತನೆಯ ವಿಧಗಳು, ಹೊಸ ಆಚರಣೆಗಳು, ಮತಾಚರಣೆಯ ನಿಷ್ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ, ಈ ಒಂದು ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಕಲಿತಾ ಹೋಗುವಂಥದ್ದನ್ನು ಮಾಡ್ತಾ ಇದ್ದೆ. ಒಮ್ಮೆ ಎಲ್ಲ ಪಾಯಿಂಟ್ಸ್ಗಳನ್ನು ಬರೆದ ನಂತರ ಟೆಕ್ಸ್ಟ್ ಬುಕ್ ಬೇಕಾಗೋದಿಲ್ಲ. ಯಾವಾಗ ಒಮ್ಮೆ ಪಾಯಿಂಟ್ಸ್ ಕಲಿಯುವ ತನಕ ಈ ಪಾಯಿಂಟ್ಸಲ್ಲೇ ಇದನ್ನೇ ಓದ್ಕೊಳ್ತಾ ಇದ್ದೆ. ಅದಾದ ನಂತರ ಪಾಯಿಂಟ್ಸ್ ಸರಿಯಾಗಿ ಬಂದ ನಂತರ, ಅಂದರೆ ಬಾಯ್ ಕೆಲವೊಂದನ್ನು ಬಾಯ್ಪಾಠವನ್ನು ಕೂಡ ಮಾಡ್ತಾ ಇದ್ದೆ, ಇನ್ನು ಕೆಲವನ್ನು ಅರ್ಥ ಮಾಡಿಕೊಂಡು ಕೂಡ ಪಾಯಿಂಟ್ಸ್ಗಳನ್ನು ಕಲಿತಾ ಇದ್ದೆ. ಕಲಿತ ನಂತರ ಒಮ್ಮೆ ಪುಸ್ತಕವನ್ನು ಓಪನ್ ಮಾಡಿ ಆ ಒಂದು ಪಾಯಿಂಟ್ಸ್ ಒಳಗಡೆ ಏನೆಲ್ಲ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಓದ್ತಾನೇ ಹೋಗುವಂಥದ್ದು. ಅಂದರೆ ನಂತರ ಬಾಯ್ಪಾಠ ಮಾಡುವಂಥದ್ದಲ್ಲ, ಆ ಪಾಯಿಂಟ್ಸ್ನ ಒಳಗಡೆ ಏನೆಲ್ಲ ವಿಚಾರ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಸ್ವಲ್ಪ ಓದ್ತಾ ಓದ್ತಾ ಹೋಗುವಂಥದ್ದು. ಈ ರೀತಿ ಮಾಡೋದ್ರಿಂದ ಆ ಪಾಯಿಂಟ್ಸ್ಗಳು ಸದಾ ನೆನಪಲ್ಲಿರ್ತದೆ. ಅದರ ಜೊತೆಗೆ ವಿವರಣೆಯನ್ನು ಬರೀಲಿಕ್ಕೂ ಕೂಡ ನಮಗೆ ಪರೀಕ್ಷೆ ಸಮಯದಲ್ಲಿ ವಿವರಣೆ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ನಿಮಗೆ ಯಾವ ರೀತಿ ಅನುಕೂಲ ಅದೇ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅವರವರು ಯಾವ ರೀತಿ ಓದ್ತಾರೆ ಅದೇ ರೀತಿಯಲ್ಲಿ ಓದ್ತಾ ಹೋಗಬೇಕು. ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಓದ್ತಾರೆ, ಆ ರೀತಿಯಲ್ಲಿ ಓದ್ಕೊಂಡ್ರಾಯಿತು. ನಾನು ಈ ರೀತಿ ಮಾಡ್ತಾ ಇದ್ದೆ ಅಷ್ಟೇ. ನಿಮಗೆ ಸಾಧ್ಯ ಆದರೆ ಅಥವಾ ನಿಮಗೆ ಕೂಡ ಈ ರೀತಿ ಓದ್ಬೋದು ಅಂತ ಆದರೆ ನೀವು ಕೂಡ ಆ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ. ಇನ್ನು ಅಂತಸ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂತಸ್ತು. ಅಂತಸ್ತಿನಲ್ಲಿ ಎರಡು ಮುಖ್ಯವಾದ ವಿಷಯಗಳು ಬರ್ತದೆ, ಸಂಬಂಧ ಸೂಚಕ ಪದ ಮತ್ತು ಸಹಯೋಗದ ಅಂತಸ್ತು. ಸಂಬಂಧ ಅಂತಸ್ತು ಅಂತ ಹೇಳಿದ ಕೂಡಲೇ ಅಂತಸ್ತಿನ ಅರ್ಥವನ್ನು ಮೊದಲು ನಾವು ನೋಡಬೇಕು. ಏನು ಅಂತಸ್ತು ಅಂದರೆ?
ನೋಡಿ, ಅಂತಸ್ತು ಎಂದರೆ ವ್ಯಕ್ತಿಗಳ ಮತ್ತು ಸ್ಥಾನಗಳ ನಡುವೆ ಸ್ಪಷ್ಟವಾದ ಭೇದವಿದೆ. ವ್ಯಕ್ತಿಗಳು ಸ್ಥಾನಗಳನ್ನು ಹೊಂದಿರುತ್ತಾರೆ. ಸ್ಥಾನಗಳು ಸಾಮಾಜಿಕ ರಚನೆಯಾಗಿ ವ್ಯಕ್ತಿಯು ಅದನ್ನು ವಹಿಸಿಕೊಳ್ಳುವ ಮುಂಚಿನಿಂದಲೂ ಇರುತ್ತದೆ. ವ್ಯಕ್ತಿಯು ಅದನ್ನು ತ್ಯಜಿಸಿದರೂ ಮುಂದುವರ್ತದೆ. ಅಂದರೆ ವ್ಯ ಅಂತಸ್ತು, ಅವನು ಯಾವ ಸ್ಥಾನದಲ್ಲಿದ್ದಾನೆ, ಅವನು ಯಾವ ಹುದ್ದೆಯಲ್ಲಿದ್ದಾನೆ, ಅವನಿಗೆ ಯಾವ ಒಂದು ಸ್ಥಾನವನ್ನು ಕೊಡಲಾಗಿದೆ ಎನ್ನುವಂಥದ್ದು ಅವನು ಒಂದು ಸಮಾಜದಲ್ಲಿ ಹೊಂದಿರುವಂಥ ಸ್ಥಾನದ ಮೇಲೆ ಹೊಂದಿರ್ತದೆ. ಆ ಸ್ಥಾನದಿಂದಾಗಿ ಅವನು ಪಡೆದುಕೊಂಡಿರುವಂತಹ ಕೆಲಸದಿಂದಾಗಿಯೂ ಕೂಡ ಅವನಿಗೆ ಆ ಒಂದು ಅಂತಸ್ತು ಸಿಗುವಂಥದ್ದನ್ನು ಕಾಣ್ಬೋದು. ಅದರಲ್ಲಿ ಎರಡು ವಿಶಾಲ ಸಂಬಂಧ ಸೂಚಕ ಅಂತಸ್ತು ಮತ್ತು ಸಹಯೋಗ ಅಂತಸ್ತು. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತಸ್ತಿನ ಗುಣಲಕ್ಷಣಗಳು. ಅಂತಸ್ತಿನ ಗುಣಲಕ್ಷಣಗಳನ್ನು ಪಾಯಿಂಟ್ಸ್ ಮಾತ್ರ ಕೊಟ್ಟಿದ್ದಾರೆ, ನಾವು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋದರೆ ಆಯಿತು. ಅಂತಸ್ತು ಸಮಾಜದ ಅಗತ್ಯಗಳ ಹಾಗೂ ಆಸಕ್ತಿಗಳ ಫಲಶ್ರುತಿ. ಅಂತಸ್ತು ಇತರರ ಮೇಲೆ ನಿರ್ದಿಷ್ಟ ಮಟ್ಟದ ಅಧಿಕಾರ ಹೊಂದಿರ್ತದೆ. ಅಂತಸ್ತು ಸಾಪೇಕ್ಷವಾದದ್ದು. ಅಂತಸ್ತು ಸಾಮಾಜಿಕ ಸ್ತರವಿನ್ಯಾಸವನ್ನು ಸೂಚಿಸ್ತದೆ. ಅಂತಸ್ತಿನ ವಿಧಗಳು ಆರೋಪಿತ ಅಂತಸ್ತು, ಸಾಧಿತ ಅಂತಸ್ತು ಎನ್ನುವಂಥದ್ದನ್ನು ಕಾಣ್ಬೋದು. ಅದಾದ ನಂತರ ಪಾತ್ರ. ಪಾತ್ರದಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ನೋಡಿ, ಇಲ್ಲೊಂದಿದೆ. ಅಂತಸ್ತು ಅಂದರೆ ಒಂದು ಸಮಾಜದಲ್ಲಿ ನಿರ್ದಿಷ್ಟ ಪಾತ್ರಗಳು ಮತ್ತು ಕರ್ತವ್ಯಗಳಿಗೆ ಸಂಬಂಧಿಸಿದ ಸ್ಥಾನ ಎನ್ನುವಂಥದ್ದು. ಇನ್ನು ಬರುವಂಥದ್ದು ಸಂಯೋಜನೆ. ಇಲ್ಲಿಗೆ ತಲುಪಿದ್ದೀವಿ ನಾವು. ಸಂಯೋಜನೆ ಅಂದರೆ ನೋಡಿ, ನಾವು ಇದೆಲ್ಲ ಆಗಿ ಆಧಾರ ಗುಂಪು ಅಂತಸ್ತು ಸಂಯೋಜನೆ ತನಕ ಬಂದೀವಿ ನೋಡಿ. ಬ್ಲಾಕ್ ಒಂದು ಮತ್ತು ಎರಡು ನಾವೀಗ ಓದಿದ್ರಲ್ಲಿ ಮುಗಿತಾ ಬಂತು. ಸಾಮಾಜಿಕ ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಸಂಯೋಜನೆ ಸಂಯೋಜನೆ ಇಂಪಾರ್ಟೆಂಟ್. ಸಂಯೋಜನೆ ಆಗುವಂಥದ್ದು ಅಂದರೆ ಸಂ ಘರ್ಷಣೆಯಲ್ಲಿ ತೊಡಗಿರುವ ಗುಂಪುಗಳ ನಡುವೆ ವೈರತ್ವವು ತಾತ್ಕಾಲಿಕವಾಗಿ ನಿರ್ಬಂಧಿಸಲ್ಪಟ್ಟಿರುವುದನ್ನೇ ಸಂಯೋಜನೆ ಎನ್ನುವಂಥದ್ದು. ಅಂದರೆ ಸ್ನೇಹಿತರಾಗುವಂಥದ್ದು. ಈಗ ಇಬ್ಬರು ಸ್ನೇಹಿತರಿಗೆ ಜಗಳ ಆಗಿ, ಗಲಾಟೆಗಳಾಗಿ, ಘರ್ಷಣೆಗಳಾಗಿ ದೂರ ಇರ್ತಾರೆ. ಅವರು ಜೊತೆಗೂಡುವುದೇ ಸಂಯೋಜನೆ ಆಗುವಂಥದ್ದು. ಒಂದು ತಾತ್ಕಾಲಿಕವಾಗಿ ವೈರತ್ವ ಬಿಟ್ಟು ಒಂದುಗೂಡ್ತಾರಲ್ವ, ಅಥವಾ ಈಗ ಎಲ್ಲವನ್ನು ಮರೆತು ಒಂದಾಗುವಂಥದ್ದು ಸಂಯೋಜನೆ. ಅದು ಯಾವ ರೀತಿ ಅದರ ವಿಧಾನ, ಬಲಪ್ರಯೋಗದಿಂದ ಮಣಿಯುವುದು, ಪಾರಸ್ಪರಿಕ ಒಪ್ಪಂದ ಆಗುವುದು, ಮಧ್ಯಸ್ಥಿಕೆ, ಬೇರೆಯವರ ಮಧ್ಯಸ್ಥಿಕೆಯಿಂದ ಸಂಧಾನ ಮಾಡುವುದರಿಂದ ಆಗುವಂಥದ್ದು, ಉದಾತ್ತತೆ, ತಾರ್ಕಿಕೀಕರಣದಿಂದಾಗಿ ಸಂಯೋಜನೆ ಆಗುವಂಥದ್ದು ಅಂತ ಹೇಳ್ಬೋದು. ಇನ್ನು ಬ್ಲಾಕ್ ಮೂರರ ಬ್ಲಾಕ್ ಮೂರರಲ್ಲಿ ಸಂಸ್ಕೃತಿ ಬರ್ತದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಬ್ಲಾಕ್ ಮೂರು ಮತ್ತು ಬ್ಲಾಕ್ ನಾಲ್ಕರನ್ನು ಹೀಗೆ ಆದಷ್ಟು ಬೇಗ ಮುಗಿಸಿಕೊಳ್ಳುವ. ಈಗ ನಾವು ಬ್ಲಾಕ್ ಒಂದು ಮತ್ತು ಎರಡನ್ನು ಮುಗಿಸಿದ್ದೇವೆ. ಪುನರಾವರ್ತನ ಅಭ್ಯಾಸ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ನಾನು ನಿಮಗೆ ವಿವರಿಸ್ತಾ ಹೋಗಿದ್ದೇನೆ. ಅದನ್ನೆಲ್ಲವನ್ನು ಕೂಡ ಸ್ವಲ್ಪ ವಿವರಣೆಯನ್ನೆಲ್ಲ ತಿಳ್ಕೊಳ್ಳಿ.
ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇವತ್ತು ನಾವು ಬ್ಲಾಕ್ ಒಂದು ಮತ್ತು ಬ್ಲಾಕ್ ಎರಡರ ಪುನರಾವರ್ತನ ಅಭ್ಯಾಸವನ್ನು ಮಾಡಿದ್ದೇವೆ. ನೀವು ಇದನ್ನು ಸರಿಯಾಗಿ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ನಾನು ಜಸ್ಟ್ ನಿಮಗೆ ಯಾವುದೆಲ್ಲ ಇದೆ, ಯಾವುದನ್ನು ಓದಬೇಕು ಎನ್ನುವಂಥದ್ದನ್ನು ಮಾತ್ರ ತಿಳಿಸ್ಕೊಟ್ಟಿದ್ದೇನೆ. ಇನ್ನಷ್ಟು ಜಾಸ್ತಿ ಇದರ ವಿವರಣೆಗಳೆಲ್ಲ ಬೇಕು ಅಂದರೆ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಸಂಪೂರ್ಣ ವಿವರಣೆಗಳನ್ನು ಮೂಲ ಪುರುಷರ ಬಗ್ಗೆ ಸಂಪೂರ್ಣ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.